ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kartika ಮಾಸವು ಶಿವ ಮತ್ತು ವಿಷ್ಣುವಿಗೆ ಬಹಳ ಪ್ರೀತಿ ಪಾತ್ರವಾದ ಮಾಸ. ಈ ಪರಮ ಪವಿತ್ರವಾದ ಕತೆಗಳನ್ನು ಕೇಳೋಣ. ಹಿಂದೆ ಒಂದು ಊರಿನಲ್ಲಿ ಶಿವ ಎಂಬ ಗೃಹಸ್ಥನಿದ್ದ. ಆತ ಮಹಾಶಿವ ಭಕ್ತ. ಪ್ರತಿದಿನ ತನ್ನ ಊರಿನಲ್ಲಿರುವ ಶಿವನ ದೇವಸ್ಥಾನಕ್ಕೆ ಹೋಗುತ್ತಿದ್ದ. ಆದರೆ ಬರಿಗೈಯಲ್ಲಿ ಹೋಗದೆ ಚೆನ್ನಾಗಿ ಕಾಯಿಸಿ ತಣ್ಣಗಾಗಿಸಿದ ಸುಮಾರು ಎರಡೂವರೆ ಲೀಟರ್ ಹಾಲನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದ. ಆ ಹಾಲನ್ನು ಶಿವನಿಗೆ ನೈವೇದ್ಯ ಮಾಡಿ ಭಕ್ತಿಯಿಂದ ನಮಸ್ಕರಿಸಿ ಅನಂತರ ಮನೆಗೆ ಹಿಂತಿರುಗುತ್ತಿದ್ದ. ಹೀಗೆ ಪರಮನಿಷ್ಠೆಯಿಂದ ಪ್ರತಿದಿನ ಸ್ವಾಮಿಯನ್ನು ಪೂಜಿಸುತ್ತಿದ್ದ. ಒಮ್ಮೆ ಶಿವ ತಮ್ಮ ಪತ್ನಿಯೊಂದಿಗೆ ಮತ್ತೊಂದು ಊರಿಗೆ ಹೋಗಬೇಕಾದ ಅನಿವಾರ್ಯತೆ ಬರುತ್ತದೆ. ತಾನು ನಿಷ್ಠೆಯಿಂದ ಮಾಡುವ ಶಿವಪೂಜೆ ಮತ್ತು ಶಿವನಿಗೆ ಹಾಲು ಅರ್ಪಿಸುವ ಕೆಲಸವನ್ನು ಹೇಗೆ ಮಾಡಿಸುವುದೆಂದು ಚಿಂತಿಸುತ್ತಾರೆ. ಮನೆಯಲ್ಲಿ ಎಲ್ಲರಿಗಿಂತ ಚಿಕ್ಕವಳಾದ ಮಗಳನ್ನು ಕರೆದು, ನಾವು ಊರಿಗೆ ಹೋಗುತ್ತಿದ್ದೇವೆ, ಹಿಂತಿರುಗಿ ಬರುವವರೆಗೆ ಮನೆಯಲ್ಲಿ ಜಾಗರೂಕಳಾಗಿ ಇರು. ಇನ್ನೊಂದು ಮುಖ್ಯ ಕೆಲಸವಿದೆ. ನಾವು ಪ್ರತಿದಿನ ಶಿವ ದೇವಾಲಯದಲ್ಲಿ ಪರಮೇಶ್ವರನಿಗೆ ಹಾಲನ್ನು ಅರ್ಪಿಸುತ್ತಿದ್ದೇವಲ್ಲವೇ? ಆ ಕೆಲಸವನ್ನು ನೀನೇ ಮಾಡಬೇಕು. ಚೆನ್ನಾಗಿ ಕಾಯಿಸಿ ತಣ್ಣಗಾಗಿಸಿದ ಹಸುವಿನ ಹಾಲನ್ನು ಒಂದು ಅಳತೆ ಮಾಡಿ ಪಾತ್ರೆಯಲ್ಲಿ ಹಾಕಿ ದೇವಸ್ಥಾನಕ್ಕೆ ಹೋಗು. ಅಲ್ಲಿ ಸ್ವಾಮಿಗೆ ಆ ಹಾಲನ್ನು ಅರ್ಪಿಸು. ಹೋಗುತ್ತೀಯ ತಾನೇ? ಇದು ನಮ್ಮ ನಿಯಮ ತಾಯಿ, ಅದನ್ನು ವ್ಯರ್ಥ ಮಾಡಬೇಡ. ಮನೆಯಲ್ಲೇ ಇದ್ದು ನಾನು ಹೇಳಿದ ಕೆಲಸವನ್ನು ತಪ್ಪದೇ ಮಾಡು. ಮರೆಯುವುದಿಲ್ಲ ತಾನೇ? ನೀನು ನಮ್ಮ ಬಂಗಾರ ಮಗಳು ಕಣೆ ಎಂದು ಹಣೆ ಹಿಡಿದು ಪ್ರೀತಿಯಿಂದ ವಿನಂತಿಸಿ ಹೇಳುತ್ತಾರೆ. ಮಗಳು ಸಹ ಸರಿ ತಂದೆಯೇ ಎಂದು ಒಪ್ಪುತ್ತಾಳೆ. ಶಿವ ಪತ್ನಿಯೊಂದಿಗೆ ನೆರೆಯ ಊರಿಗೆ ಹೋಗುತ್ತಾರೆ. ಮರುದಿನ ಮಗಳು ಸ್ನಾನಾದಿಗಳನ್ನು ಮುಗಿಸಿ ಹಸುವಿನ ಹಾಲನ್ನು ಚೆನ್ನಾಗಿ ಕಾಯಿಸಿ ತಣ್ಣಗಾದ ಮೇಲೆ ಸರಿಯಾಗಿ ಒಂದು ಅಳತೆ ಮಾಡಿ ಆ ಪಾತ್ರೆಯಲ್ಲಿ ಹಾಕಿ ಸೆರಗಿನಿಂದ ಮುಚ್ಚಿ ನೇರವಾಗಿ ದೇವಸ್ಥಾನಕ್ಕೆ ಬರುತ್ತಾರೆ. ಗರ್ಭಗುಡಿಯಲ್ಲಿರುವ ಶಿವಲಿಂಗದ ಮುಂದೆ ಹಾಲಿನ ಪಾತ್ರೆಯನ್ನಿಟ್ಟು ಎರಡು ಕೈಗಳನ್ನು ಎತ್ತಿ ಸ್ವಾಮಿಗೆ ನಮಸ್ಕರಿಸುತ್ತಾರೆ. ಹಾಲಿನ ಕಡೆ ಕೈ ತೋರಿಸಿ, ಸ್ವಾಮಿ, ನಿನಗಾಗಿ ಹಾಲು ತಂದಿದ್ದೇನೆ, ಕುಡಿ ಸ್ವಾಮಿ ಎಂದು ಪರಮೇಶ್ವರನ ಕಡೆ ನೋಡಿ ಹೇಳುತ್ತಾರೆ. ಎದುರಿಗೆ ನಿಂತರೆ ಹೇಗೆ ಕುಡಿಯುತ್ತಾರೆ ಎಂದುಕೊಂಡು ಸ್ವಲ್ಪ ಪಕ್ಕಕ್ಕೆ ನಿಂತು ನೋಡುತ್ತಾರೆ. ಸ್ವಲ್ಪ ಸಮಯದ ನಂತರ ಬಂದು ಪಾತ್ರೆಯನ್ನು ನೋಡುತ್ತಾರೆ. ಪಾತ್ರೆಯಲ್ಲಿ ಹಾಲು ಹಾಗೆಯೇ ಇದೆ. ಸ್ವಾಮಿ, ಹಾಲು ಕುಡಿಯಲಿಲ್ವಾ?
ನಿನಗಾಗಿಯೇ ತಂದೆನಲ್ಲ, ಕುಡಿಯಲು ನಿನಗೇನು ಕಷ್ಟ? ಹಾಲು ಹಾಗೆಯೇ ಇಟ್ಟಿದ್ದೀಯಾ? ಕುಡಿ ಕುಡಿ ಎಂದು ಪರಮೇಶ್ವರನ ಕಡೆ ನೋಡಿ ಒತ್ತಾಯಿಸುತ್ತಾರೆ. ಶಿವ ಹಾಲು ಕುಡಿಯುವುದಿಲ್ಲ. ಚಿಕ್ಕ ಮಗುವಿಗೆ ಚಿಂತೆ ಶುರುವಾಯಿತು. ಅಪ್ಪ ಅಮ್ಮ ಹೇಳಿ ಹೋದರು, ಅವರು ಹೇಳಿದ ಹಾಗೆ ನಾನು ಮಾಡಿದ್ದೇನೆ, ಎಲ್ಲಿ ತಪ್ಪಾಗಿದೆ ನನಗೆ ತಿಳಿಯುತ್ತಿಲ್ಲ. ಪರಮೇಶ್ವರ ಇವತ್ತು ಹಾಲು ಕುಡಿಯುತ್ತಿಲ್ಲ ಎಂದು ಮಗುವಿಗೆ ಭಯವಾಯಿತು. ಶಿವ ಹಾಲು ಕುಡಿಯದಿದ್ದರೆ ಅಪ್ಪ ಅಮ್ಮನಿಂದ ಬೈಸಿಕೊಳ್ಳಬೇಕಾಗುತ್ತದಲ್ಲ ಎಂದು ಶಿವನ ಕಡೆ ದೀನವಾಗಿ ನೋಡಿ, ಹಾಲು ಏಕೆ ಕುಡಿಯಲಿಲ್ಲ? ಕುಡಿ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾರೆ. ಹಾಲು ಸರಿಯಾಗಿ ಕಾಯಿಸಿಲ್ವಾ? ರುಚಿ ಇಲ್ವಾ? ನಿನ್ನೆ ರಾತ್ರಿ ಹಾಲು ಅಂದುಕೊಂಡಿದ್ದೀಯಾ? ಹೊತ್ತು ಆಗಿದೆ ಅಂತಾನಾ? ಹೊಗೆ ವಾಸನೆ ಬರುತ್ತಿದೆಯಾ? ನೀರು ಬೆರೆಸಿದ್ದೇನಾ? ಹಸು ಹಾಲು ಅಲ್ಲ ಅಂತಾನಾ? ಅಥವಾ ನಿನಗೆ ಹಸಿವಿಲ್ಲವಾ? ಸರಿಯಾಗಿ ಹೇಳು ಸ್ವಾಮಿ. ಚಿಕ್ಕ ಮಗು ತಂದರೆ ನಾನು ಕುಡಿಯಬೇಕೇ ಅಂತ ಕೋಪ ಬಂದಿದೆಯಾ? ಏಕೆ ಹೀಗೆ ನನ್ನಿಂದ ಬೇಡಿಸಿಕೊಳ್ಳುತ್ತಿದ್ದೀರಾ ಸ್ವಾಮಿ, ಕುಡಿ ಎಂದು ಪ್ರಶ್ನಿಸಲು ಶುರು ಮಾಡುತ್ತಾರೆ. ನೀನು ಹಾಲು ಕುಡಿಯದಿದ್ದರೆ ನಮ್ಮ ಅಪ್ಪ ಅಮ್ಮ ನನ್ನನ್ನು ಹೊಡೆಯುತ್ತಾರೆ, ಹಾಗೆ ನನ್ನನ್ನು ಹೊಡೆಸುತ್ತೀಯಾ? ನನ್ನ ಮೇಲಿನ ಪ್ರೀತಿಯಿಂದಲಾದರೂ ಕುಡಿ. ದಯವಿಟ್ಟು ಈ ಹಾಲನ್ನು ಸ್ವೀಕರಿಸು. ನಿಜವಾಗಿಯೂ ನೀನು ಮನಸ್ಸಿನಲ್ಲಿ ಏನೋ ಇಟ್ಟುಕೊಂಡು ಹೀಗೆ ಮಾಡುತ್ತಿದ್ದೀಯಾ? ನಿನಗೆ ಈ ಹಾಲು ಕುಡಿಯಬೇಕೆಂದು ಅನಿಸುತ್ತಿಲ್ಲವಾ? ಇದು ಬಿಟ್ಟು ಬೇರೆ ಏನಾದರೂ ಬೇಕಾ ಕೇಳು, ನಿಮಿಷದಲ್ಲಿ ತಂದು ಕೊಡುತ್ತೇನೆ. ಆದರೆ ಕುಡಿಯದೆ ನನ್ನನ್ನು ಅಳಿಸಬೇಡ ಸ್ವಾಮಿ. ಮಠದಲ್ಲಿ ಪಾಯಸ ತಿನ್ನುತ್ತೀಯಾ? ವೀರಭದ್ರನ ಜಾತ್ರೆಗೆ ನಿನ್ನನ್ನು ಕಳುಹಿಸುತ್ತೇನೆ. ಆದರೆ ಎಷ್ಟೊತ್ತಾದರೂ ಶಿವ ಆ ಹಾಲನ್ನು ಕುಡಿಯದಿರುವ ಕಾರಣ ಮಗು ಅಳುತ್ತಾ ಕೂತರು. ಆ ಪರಮೇಶ್ವರ ಮಗುವಿನ ಅಮಾಯಕತ್ವಕ್ಕೆ ನಕ್ಕರು. ಆದರೆ ಯಾವುದೇ ಮಾತು ಆಡಲಿಲ್ಲ. ಇನ್ನು ಏನು ಮಾಡುತ್ತಾರೆ ಎಂದು ನೋಡುತ್ತಾ ಇರುತ್ತಾರೆ. ನಿಜ ವಿಷಯವೇನೆಂದರೆ ಆ ಪರಮ ಕರುಣಾಮೂರ್ತಿ ಭಕ್ತಿಗೆ ವಶವಾಗದೆ ಇರುತ್ತಾರೆಯೇ? ಆದರೂ ಪರೀಕ್ಷಿಸುತ್ತಾರೆ. ಮಗು ನೆಲದ ಮೇಲೆ ಬಿದ್ದು ಅಳುತ್ತಾ ಒದ್ದಾಡಲು ಶುರು ಮಾಡುತ್ತಾರೆ. ಅಪ್ಪ ಬಂದರೆ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ ಎಂದು ಅಳಲು ಪ್ರಾರಂಭಿಸುತ್ತಾರೆ. ಸ್ವಾಮಿಯ ಕಡೆ ನೋಡಿ, ನನ್ನವರು ನನ್ನನ್ನು ಸಾಯಿಸಿಬಿಡುತ್ತಾರೆ, ನೀನು ಈ ಹಾಲು ಕುಡಿಯದಿದ್ದರೆ ನಾನು ಏನೋ ತಪ್ಪು ಮಾಡಿದ್ದೇನೆ ಎಂದು ನನ್ನನ್ನು ಹೊಡೆಯುತ್ತಾರೆ. ಅಪ್ಪ ಪದೇ ಪದೇ ಹೇಳಿದ ಈ ಕೆಲಸದಲ್ಲಿ ಅಡಚಣೆ ಆಯಿತು ಅಂತ ತಿಳಿದರೆ ಅವರ ಕೈಯಲ್ಲಿ ಸಾಯುವುದು ಖಚಿತ. ಅದಕ್ಕಿಂತ ಇಲ್ಲೇ ನಿನ್ನ ಮುಂದೆಯೇ ಸಾಯುವುದು ಮೇಲು ಎಂದು ತಲೆಯನ್ನು ಶಿವಲಿಂಗಕ್ಕೆ ಬಡಿದುಕೊಳ್ಳಲು ಹೋಗುತ್ತಾರೆ. ಆಗ ಸರ್ವೇಶ್ವರ ಒಂದು ಕ್ಷಣವೂ ತಡ ಮಾಡದೆ ನಗುಮುಖದಿಂದ ನಿಲ್ಲುತ್ತಾರೆ. ಪಾತ್ರೆಯನ್ನು ತೆಗೆದುಕೊಂಡು ಆ ಹಾಲನ್ನೆಲ್ಲ ಕುಡಿಯುತ್ತಾರೆ. ಆ ಮಗು ಪರಮ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಾರೆ. ಶಿವ ಪ್ರತ್ಯಕ್ಷನಾದರು. ಆದರೆ ಆ ರೂಪ ಅಪರೂಪವಾದದ್ದು ಎಂದು ಆ ಮಗುವಿಗೆ ತಿಳಿದಿಲ್ಲ.
ಅವರು ದೇವರನ್ನು ಕರೆದರೆ ಮಾತನಾಡುತ್ತಾರೆ, ಇಟ್ಟಿದ್ದನ್ನೆಲ್ಲ ತಿನ್ನುತ್ತಾರೆ, ನಮ್ಮ ಮಾತು ಕೇಳುತ್ತಾರೆ ಎಂದು ಆ ಮಗು ಆನಂದಿಸುತ್ತಾರೆ. ಆ ಮಗುವಿನ ತಂದೆಯಾದ ಶಿವ ಹೋದ ಊರಿನಲ್ಲಿ ಕೆಲಸ ಆಗದಿರುವ ಕಾರಣ ನಾಲ್ಕೈದು ದಿನಗಳು ಅಲ್ಲೇ ಇರಬೇಕಾದ ಪರಿಸ್ಥಿತಿ ಬರುತ್ತದೆ. ಆ ಮಗು ಪ್ರತಿದಿನ ತಾನೇ ಹಾಲು ತರುವುದು, ಪರಮೇಶ್ವರನಿಗೆ ನಿವೇದಿಸುವುದು. ಇದು ಶಿವನಿಗೆ ಬಹಳ ಇಷ್ಟವಾಯಿತು. ಹಾಗೆ ಪ್ರತಿದಿನ ಹಾಲು ತರುವುದು, ಶಿವ ಕುಡಿಯುವುದು ನಡೆಯುತ್ತಾ ಇತ್ತು. ಒಂದು ದಿನ ಊರಿಗೆ ಹೋಗಿದ್ದ ತಂದೆ ತಾಯಿ ಹಿಂತಿರುಗಿ ಬರುತ್ತಾರೆ. ಆ ಸಮಯದಲ್ಲಿ ಮಗು ಹಾಲನ್ನು ಶಿವನಿಗೆ ಅರ್ಪಿಸಿ ಮನೆಗೆ ಹೋಗುತ್ತಾರೆ. ಅಪ್ಪ ಅಮ್ಮನನ್ನು ನೋಡಿ ಸಂತೋಷದಿಂದ ನೆಗೆದಾಡುತ್ತಾರೆ. ಅಷ್ಟರಲ್ಲಿ ಶಿವ ಮಗಳ ಕೈಯಲ್ಲಿರುವ ಹಾಲಿನ ಪಾತ್ರೆಯನ್ನು ನೋಡುತ್ತಾರೆ. ಪಾತ್ರೆಯಲ್ಲಿ ಹಾಲು ಇಲ್ಲ, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಅನುಮಾನದಿಂದ ಕೇಳುತ್ತಾರೆ. ಮಗು ದೇವಸ್ಥಾನದಲ್ಲಿ ಶಿವ ಹಾಲು ಕುಡಿದ ವಿಷಯವನ್ನೆಲ್ಲ ಹೇಳುತ್ತಾರೆ. ತಂದೆ ಮಗಳ ಮಾತನ್ನು ನಂಬುವುದಿಲ್ಲ. ಶಿವ ಹಾಲು ಕುಡಿಯುವುದೇ? ನೀನು ಏನೋ ಸುಳ್ಳು ಹೇಳುತ್ತಿದ್ದೀಯಾ? ಶಿವನ ಹೆಸರು ಹೇಳಿ ನೀನೇ ಕುಡಿದು ಬಿಟ್ಟೆಯಾ? ನಿಜ ಹೇಳು ಎಂದು ಕೇಳುತ್ತಾರೆ. ನಾನು ಮಾಡುವ ವ್ರತವನ್ನು ಹಾಳು ಮಾಡಿದೆ ಅಲ್ವಾ ಎಂದು ಕೋಪದಿಂದ ಮಗಳಿಗೆ ಬೈಯುತ್ತಾರೆ. ಮಗು ಎಷ್ಟು ಹೇಳಿದರೂ ಆಕೆಯ ಮಾತನ್ನು ನಂಬದ ತಂದೆ ಮರುದಿನ ಮಗಳ ಜೊತೆ ಪರಮೇಶ್ವರನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಪ್ರತಿದಿನದ ಹಾಗೆ ಮಗು ಹಾಲನ್ನು ಶಿವನ ಮುಂದೆ ಇಟ್ಟು ಸ್ವಾಮಿ ಸ್ವೀಕರಿಸು ಎಂದು ಕರೆಯುತ್ತಾರೆ. ಆದರೆ ಸ್ವಾಮಿ ಮಾತಾಡಲಿಲ್ಲ. ಆಗ ತಂದೆಗೆ ವಿಪರೀತ ಕೋಪ ಬರುತ್ತದೆ. ಪ್ರತಿದಿನ ಹಾಲು ಕುಡಿಯುವ ಈ ಶಿವ ಇವತ್ತು ಕುಡಿಯಲಿಲ್ಲವೇಕೆ? ತಂದೆಯನ್ನು ಸುಳ್ಳು ಮಾತುಗಳಿಂದ ಮೋಸ ಮಾಡುತ್ತಿದ್ದೀಯಾ ಅಲ್ವಾ? ಎಷ್ಟು ಕತೆ ಹೇಳಿ ಮೋಸ ಮಾಡುತ್ತೀಯಾ ಪಾಪಿ, ಎಂತಹ ಶಿವದ್ರೋಹ ಮಾಡಿದೆ. ಶಿವನಿಗೆ ತಂದ ಹಾಲನ್ನು ನಿನ್ನ ಹೊಟ್ಟೆಗೆ ಸುರಿದುಕೊಂಡೆಯಾ? ಇರು, ನಿನ್ನ ಕೆಲಸ ಹೇಳುತ್ತೇನೆ. ಎಷ್ಟು ನಾಟಕ ಆಡಿದೆ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನ ಹೊಟ್ಟೆ ಸೀಳುತ್ತೇನೆ ಎಂದು ಮಗಳ ಮೇಲೆ ನುಗ್ಗುತ್ತಾರೆ ಆ ತಂದೆ. ಮಗು ಭಯದಿಂದ ನಡುಗುತ್ತಾರೆ. ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಗಟ್ಟಿಯಾಗಿ ಅಳುತ್ತಾ ಸ್ವಾಮಿ ಸ್ವಾಮಿ ಎಂದು ಶಿವನ ಸ್ವರೂಪವನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾರೆ. ನಾನು ಇದ್ದೇನೆ, ಭಯ ಪಡಬೇಡ ಎಂದು ಅತ್ಯಂತ ದಯೆಯಿಂದ ಮಹಾಲಿಂಗ ಮಗುವಿನ ಮೇಲೆ ವಾತ್ಸಲ್ಯದಿಂದ ತನ್ನ ಎದೆಯ ಭಾಗವನ್ನು ತೆರೆಯುತ್ತಾರೆ. ಮಗು ಅದರೊಳಗೆ ಸೇರಿಕೊಳ್ಳುತ್ತಾರೆ. ತಂದೆ ಬೆನ್ನಟ್ಟುತ್ತಾ ಮಗುವಿನ ಕೂದಲನ್ನು ಹಿಡಿದುಕೊಳ್ಳುತ್ತಾರೆ. ಎಲ್ಲಿಗೆ ಹೋಗುತ್ತೀಯಾ ಎಂದು ಹೊರಕ್ಕೆ ಎಳೆಯಲು ಹೋಗುತ್ತಾರೆ. ಅಷ್ಟರಲ್ಲೇ ಆ ಮಗು ಪರಮೇಶ್ವರನಲ್ಲಿ ಐಕ್ಯವಾಗಿ ಹೋಗಿದ್ದರು. ತಕ್ಷಣವೇ ಆ ದಿವ್ಯಲಿಂಗ, ಆ ಮಗು ಇಬ್ಬರೂ ಸಹ ಮಾಯವಾಗಿ ಬಿಟ್ಟರು.
ಎಂತಹ ನಿಶ್ಚಲವಾದದ್ದು ಆ ಮಗುವಿನ ಭಕ್ತಿ, ಹಾಗೆಯೇ ಅಮಾಯಕತ್ವ. ಅದೇ ಪರಮೇಶ್ವರನಿಗೂ ಬಹಳ ಇಷ್ಟವಾಯಿತು. ಅದಕ್ಕಾಗಿಯೇ ತಂದೆಯನ್ನು ಬಿಟ್ಟು ಮಗುವಿಗೆ ದರ್ಶನ ನೀಡಿದರು, ತನ್ನಲ್ಲಿ ಐಕ್ಯ ಮಾಡಿಕೊಂಡರು. ಇದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಇನ್ನೇನಿದೆ ಹೇಳಿ? ಈಗ ಮತ್ತೊಂದು ಅದ್ಭುತವಾದ ಕಥೆಯನ್ನು ಕೇಳೋಣ. ಹಿಂದೆ ಒಬ್ಬ ಬ್ರಾಹ್ಮಣನಿದ್ದ. ಹೊತ್ತಲ್ಲದ ಹೊತ್ತಿನಲ್ಲಿ ತನ್ನ ಮನೆಗೆ ಯಾರೇ ಬಂದರೂ ಅವರನ್ನು ಹಿಂದೆಂದೂ ನೋಡದಿದ್ದರೂ ಊಟ ಬಡಿಸುತ್ತಿದ್ದ. ಒಂದು ವೇಳೆ ಮನೆಗೆ ಯಾರೂ ಅತಿಥಿಗಳಾಗಿ ಬರದಿದ್ದರೆ ಬೀದಿಯಲ್ಲಿ ಹೋಗುವವರನ್ನು ಕರೆದು ಊಟ ಹಾಕುತ್ತಿದ್ದ. ಹೀಗೆ ಬಹಳ ಕಾಲ ನಡೆದ ನಂತರ ಒಂದು ದಿನ ಆತನಿಗೆ ಅನ್ನದಾನದಿಂದ ಬರುವ ಪುಣ್ಯ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳುವ ಬುದ್ಧಿ ಹುಟ್ಟುತ್ತದೆ. ಎಷ್ಟೋ ಜನರನ್ನು ಕೇಳುತ್ತಾರೆ, ಆದರೂ ಯಾರೂ ಅದಕ್ಕೆ ಉತ್ತರ ಹೇಳಲು ಸಾಧ್ಯವಾಗುವುದಿಲ್ಲ. ಆಗ ಒಬ್ಬ ಹಿರಿಯ ವ್ಯಕ್ತಿಗೆ ಹೀಗೆ ಹೇಳುತ್ತಾರೆ, ಅಯ್ಯ, ಅನ್ನದಾನದ ಮಹಿಮೆ ಬಹಳ ದೊಡ್ಡದು. ಅದನ್ನು ವರ್ಣಿಸಬೇಕೆಂದರೆ ಕಾಶಿಯ ಅನ್ನಪೂರ್ಣೆಗೆ ಹೊರತು ಇನ್ಯಾರಿಗೂ ಅದು ಸಾಧ್ಯವಿಲ್ಲದ ಕೆಲಸ. ನಿಮಗೆ ತಿಳಿದುಕೊಳ್ಳಬೇಕೆಂದರೆ ಸ್ವತಃ ಆ ಅನ್ನಪೂರ್ಣ ದೇವಿಯನ್ನೇ ಕೇಳಿ ತಿಳಿದುಕೊಳ್ಳಿ. ಅನ್ನಪೂರ್ಣ ಎಂದರೆ ಕಾಶಿಯ ವಿಶ್ವೇಶ್ವರ ಸ್ವಾಮಿಯ ಪತ್ನಿಯಾದ ಪಾರ್ವತಿ ದೇವಿ. ಆಕೆಗೂ ಅನ್ನದಾನ ಎಂದರೆ ಬಹಳ ಆಸಕ್ತಿ. ಅದಕ್ಕಾಗಿಯೇ ಕಾಶಿಯಲ್ಲಿ ಯಾರಿಗೂ ಅನ್ನವಿಲ್ಲದೆ ಇರುವುದಿಲ್ಲ. ನಮ್ಮ ಬ್ರಾಹ್ಮಣ ಕಾಶಿಗೆ ಹೋಗಿ ಗಂಗಾ ನದಿಯ ದಡದಲ್ಲಿ ಕುಳಿತು ಪಾರ್ವತಿ ದೇವಿಯ ಕುರಿತು ತೀವ್ರ ತಪಸ್ಸು ಮಾಡಲು ಶುರು ಮಾಡುತ್ತಾರೆ. ಆ ತಾಯಿ ಆತನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷವಾಗಿ, ನಿನಗೆ ಏನು ವರ ಬೇಕು ಕೇಳು, ತಪ್ಪದೇ ನಾನು ನೀಡುತ್ತೇನೆ ಎನ್ನುತ್ತಾರೆ. ಅದಕ್ಕೆ ಆ ಬ್ರಾಹ್ಮಣ ತಾಯಿಗೆ ಮೊದಲು ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಮ್ಮ ಅನ್ನಪೂರ್ಣೇಶ್ವರಿ, ನನಗೆ ಯಾವುದೇ ಕೋರಿಕೆಗಳಿಲ್ಲ. ಆದರೆ ಈ ಕಾಶಿ ಕ್ಷೇತ್ರದಲ್ಲಿ ಎಷ್ಟೋ ಜನ ಅನ್ನದಾನ ಮಾಡುತ್ತಿದ್ದಾರೆ. ಆದರೆ ಅನ್ನದಾನದ ಮಹಿಮೆ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳಬೇಕೆಂಬ ಆಸೆ ಇದೆ. ಅದರ ಬಗ್ಗೆ ನನಗೆ ಸಂಪೂರ್ಣವಾಗಿ ತಿಳಿಸಿ. ಆ ಸಂಗತಿಯನ್ನು ನೀವು ಹೇಳುವುದೇ ಉತ್ತಮ. ಆದ್ದರಿಂದ ನೀವೇ ನನಗೆ ಸವಿವರವಾಗಿ ಅದರ ಬಗ್ಗೆ ತಿಳಿಸಿ ಎಂದು ಅಮ್ಮನಿಗೆ ವಿನಂತಿಸಿಕೊಳ್ಳುತ್ತಾರೆ. ಆ ತಾಯಿ ಪ್ರೀತಿಯಿಂದ, ಕೇಳು, ಹಿಮವತ್ ಪರ್ವತದ ಬಳಿ ಒಂದು ಪಟ್ಟಣವಿದೆ. ಆ ಪಟ್ಟಣವನ್ನು ಆಳುತ್ತಿರುವ ರಾಜನಿಗೆ ಮಕ್ಕಳಿಲ್ಲ. ನೀನು ಆತನ ಬಳಿ ಹೋಗಿ ಆತನಿಗೆ ಮಗ ಹುಟ್ಟಲಿ ಎಂದು ಅವರನ್ನು ಹರಸು. ಆ ರಾಜ ಸಂತೋಷಗೊಂಡು ನಿನಗೆ ಏನು ಬೇಕು ಎಂದು ಕೇಳುತ್ತಾರೆ. ಆಗ ನೀನು ನನಗೆ ದೊಡ್ಡ ಕೋರಿಕೆಯೇನಿಲ್ಲ, ನಿನಗೆ ಕುಮಾರನು ಹುಟ್ಟಿದ ತಕ್ಷಣ ಆ ಮಗುವನ್ನು ನಾನು ನೋಡಬೇಕು. ಆ ಸಮಯದಲ್ಲಿ ಮಗುವಿನ ಬಳಿ ಯಾರೂ ಇರಬಾರದು ಎಂದು ಹೇಳು. ರಾಜ ಅದಕ್ಕೆ ಒಪ್ಪುತ್ತಾರೆ. ಮಗು ಹುಟ್ಟಿದ ತಕ್ಷಣ ಏಕಾಂತವಾಗಿ ಅವರನ್ನು ಅನ್ನದಾನದಿಂದ ಬರುವ ಪುಣ್ಯವೇನು ಮಗು ಎಂದು ಕೇಳಿ ತಿಳಿದುಕೋ ಎಂದು ಆ ಅನ್ನಪೂರ್ಣೇಶ್ವರಿ ಹೇಳುತ್ತಾರೆ. ಅದಕ್ಕೆ ಆ ಬ್ರಾಹ್ಮಣ ಸರಿ ಎಂದು ಹೇಳಿ ಆ ನಗರಕ್ಕೆ ಹೊರಟು ಹೋಗುತ್ತಾರೆ. ದಾರಿಯಲ್ಲಿ ಅವರಿಗೆ ಒಂದು ಅರಣ್ಯ ಅಡ್ಡ ಬರುತ್ತದೆ. ಅದರೊಳಗೆ ಪ್ರವೇಶಿಸಿ ಹೋಗುತ್ತಾ ದಾರಿ ತಿಳಿಯದೆ ಪರದಾಡುತ್ತಿರುವಾಗ ಆ ಕಾಡಿನಲ್ಲಿ ವಾಸಿಸುವ ಒಬ್ಬ ಬೇಡನಿಗೆ ಆತನ ಅವಸ್ಥೆ ತಿಳಿದು, ಏನು ಸ್ವಾಮಿ, ನೀವು ದಾರಿ ತಪ್ಪಿದಂತಿದೆ, ಯಾವ ಊರಿಗೆ ಹೋಗಬೇಕು ಎಂದು ಆಸಕ್ತಿಯಿಂದ ಕೇಳುತ್ತಾರೆ. ಪರ್ವತದ ಬಳಿಗೆ ಹೋಗಬೇಕು ಮಗುವೆ ಎನ್ನುತ್ತಾರೆ ಆ ಬ್ರಾಹ್ಮಣ. ಸ್ವಾಮಿ, ದಾರಿ ತಪ್ಪಿ ದೂರ ಬಂದಿದ್ದೀರಿ, ಸಂಜೆಯಾಗಿದೆ, ಹುಲಿ ಸಿಂಹಗಳು ಇರುವ ಕಾಡಿದು, ರಾತ್ರಿಯ ಹೊತ್ತು ಪ್ರಯಾಣ ಮಾಡುವುದು ಬಹಳ ಅಪಾಯಕಾರಿ, ಆದ್ದರಿಂದ ಬೆಳಗ್ಗೆ ದಾರಿ ತೋರಿಸುತ್ತೇನೆ, ಈ ರಾತ್ರಿ ಇಲ್ಲಿ ತಂಗಿರಿ ಎನ್ನುತ್ತಾರೆ ಆ ಬೇಡ. ಬ್ರಾಹ್ಮಣ ರಾತ್ರಿಗೆ ಅಲ್ಲಿ ಉಳಿಯಲು ಒಪ್ಪಿದಾಗ ಅವರನ್ನು ತನ್ನ ಹೊಲದ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಹೊಲದ ಬಳಿಗೆ ಹೋದ ಕೂಡಲೇ ಆ ಬೇಡನ ಮನೆಗೆ ಅತಿಥಿಯಾಗಿ ಬಂದಿರುವ ಬ್ರಾಹ್ಮಣನಿಗೆ ಏನು ಊಟ ಮಾಡಿಸುವುದು ಎಂದು ಯೋಚಿಸುತ್ತಾರೆ. ಅವರೆಕಾಯಿ, ತೊಗರಿಕಾಯಿ ಬೇಕಾದುದೆಲ್ಲ ಇದೆ. ಆದರೆ ಅವುಗಳನ್ನು ಬೇಯಿಸಲು ಅವರ ಬಳಿ ಒಂದು ಹೊಸ ಪಾತ್ರೆ ಇರಲಿಲ್ಲ. ಇನ್ನು ನಮ್ಮ ಪಾತ್ರೆಗಳಲ್ಲಿ ಬೇಯಿಸಿಟ್ಟರೆ ಇವರು ತಿನ್ನುತ್ತಾರೋ ಇಲ್ಲವೋ ಹೇಗೆ ಎಂದು ಯೋಚಿಸುತ್ತಿರುತ್ತಾರೆ. ಬ್ರಾಹ್ಮಣ ನನಗೆ ಏನೂ ಬೇಡ ಎನ್ನುತ್ತಾರೆ. ಆದರೆ ಬೇಡನಿಗೆ ಆ ಬ್ರಾಹ್ಮಣೋತ್ತಮನನ್ನು ಹಸಿವಿನಲ್ಲಿ ಇಡುವುದು ಮನಸ್ಸಿಗೆ ಒಪ್ಪಲಿಲ್ಲ. ಅದಕ್ಕಾಗಿ ಏನು ಮಾಡುತ್ತಾನೆಂದರೆ ಸ್ವಲ್ಪ ಪಾಯಸ ಮತ್ತು ಜೇನುತುಪ್ಪವನ್ನು ತಂದು ಕೊಡುತ್ತಾರೆ. ಬ್ರಾಹ್ಮಣ ಅದನ್ನು ತೆಗೆದುಕೊಂಡು ಕೆಳಗೆ ಮಲಗಲು ಹೋಗುತ್ತಾರೆ. ಆಗ ಬೇಡ, ಅಯ್ಯೋ ಕೆಳಗೆ ಮಲಗಬೇಡಿ, ಇಲ್ಲಿ ಕ್ರೂರ ಮೃಗಗಳು ಓಡಾಡುತ್ತವೆ ಎಂದು ಹೇಳಿ ಅವರನ್ನು ಹೊಲದಲ್ಲಿ ಎತ್ತರವಾಗಿರುವ ಮಂಚದ ಮೇಲೆ ಮಲಗಿಸಿ ತಾನು ಮಾತ್ರ ಕೆಳಗಿದ್ದು ಬಿಲ್ಲು ಬಾಣಗಳನ್ನು ಹಿಡಿದು ಮೃಗಗಳು ಯಾವುವೂ ಬಾರದಂತೆ ಆ ರಾತ್ರಿಯೆಲ್ಲ ಬ್ರಾಹ್ಮಣನಿಗೆ ಕಾವಲು ಕಾಯುತ್ತಾರೆ. ಬೇಡ ಹಾಗೆ ನಿದ್ರಿಸದೆ ರಾತ್ರಿಯೆಲ್ಲ ಕಾವಲು ಕಾಯುತ್ತಾರೆ. ಆದರೆ ಬೆಳಗಿನ ಜಾವ ನಿದ್ರೆ ತಡೆಯಲಾರದೆ ಸ್ವಲ್ಪ ಮಲಗುತ್ತಾರೆ. ಅಷ್ಟರಲ್ಲಿ ಎಲ್ಲಿಂದ ಬಂದಿದೆಯೋ ಒಂದು ಹುಲಿ ಬಂದು ಆ ಬೇಡನ ಮೇಲೆ ಬಿದ್ದು ಕೊಂದು ಬಿಡುತ್ತದೆ. ನಂತರ ಬೆಳಿಗ್ಗೆ ಬ್ರಾಹ್ಮಣ ಎಚ್ಚರಗೊಂಡು ನಡೆದದ್ದೆಲ್ಲ ತಿಳಿದು ತನ್ನಿಂದಾಗಿದೆ ಆ ಬೇಡ ಹುಲಿಯ ಬಾಯಿಗೆ ಬಿದ್ದನೆಂದು ಬಹಳ ದುಃಖ ಪಡುತ್ತಾರೆ. ಬೇಡನ ಹೆಂಡತಿ ಬ್ರಾಹ್ಮಣನಿಗೆ, ಸ್ವಾಮಿ, ನನ್ನ ಹಣೆ ಬರಹ ಹೀಗಿರಲು ಯಾರು ತಪ್ಪಿಸಲು ಸಾಧ್ಯ? ನೀವು ದುಃಖ ಪಡಬೇಡಿ, ನಿಮಗೆ ದಾರಿ ತೋರಿಸುತ್ತೇನೆ, ನಡೆಯಿರಿ ಎಂದು ಹೇಳಿ ಅವರನ್ನು ಕರೆದುಕೊಂಡು ಹೋಗಿ ದಾರಿ ತೋರಿಸಿ ಹಿಂತಿರುಗಿ ಬಂದು ಗಂಡನ ಜೊತೆ ತಾನೂ ಸಹ ಸಹಗಮನ ಮಾಡುತ್ತಾರೆ. ಆ ಬ್ರಾಹ್ಮಣ ಬೇಡ ದಂಪತಿಗಳ ಮನುಷ್ಯತ್ವವನ್ನು ನೆನೆಸಿಕೊಳ್ಳುತ್ತಾ ಪರ್ವತವನ್ನು ತಲುಪುತ್ತಾರೆ.
ಅಲ್ಲಿ ರಾಜನನ್ನು ನೋಡಿ ಪಾರ್ವತಿ ದೇವಿ ಹೇಳಿದಂತೆ ಅವರನ್ನು ಹರಸುತ್ತಾರೆ. ಮಗು ಹುಟ್ಟಿದಾಗ ನಿಮ್ಮ ಮಗುವನ್ನು ಏಕಾಂತವಾಗಿ ನೋಡಲು ಅನುಮತಿ ನೀಡಬೇಕು ಎಂದು ಕೋರಲು ರಾಜನು ಅದಕ್ಕೆ ಒಪ್ಪುತ್ತಾರೆ. ರಾಜನ ಪತ್ನಿ ಒಂಬತ್ತು ತಿಂಗಳು ಗರ್ಭ ಧರಿಸಿ ಚಂದ್ರನಂತಹ ಮಗುವಿಗೆ ಜನ್ಮ ನೀಡುತ್ತಾರೆ. ಬ್ರಾಹ್ಮಣ ಯಾರೂ ಇಲ್ಲದಿರುವುದನ್ನು ಖಚಿತಪಡಿಸಿಕೊಂಡು ಆ ಮಗುವನ್ನು ಅನ್ನದಾನದಿಂದ ಬರುವ ಫಲವೇನು ಮಗುವೇ ಹೇಳು ಎಂದು ಕೇಳುತ್ತಾರೆ. ಆಗಷ್ಟೇ ಹುಟ್ಟಿದ ಆ ಶಿಶು ಹಸುಗೂಸಾಗಿದ್ದರೂ ದೊಡ್ಡವರಂತೆ ಬ್ರಾಹ್ಮಣನಿಗೆ ಹೀಗೆ ಹೇಳುತ್ತಾರೆ, ಹತ್ತು ತಿಂಗಳ ಹಿಂದೆ ನೀವು ಈ ಪಟ್ಟಣಕ್ಕೆ ಬರುತ್ತಾ ಕಾಡಿನಲ್ಲಿ ದಾರಿ ತಪ್ಪಿದಾಗ ನಿಮ್ಮನ್ನು ಕರೆದುಕೊಂಡು ಹೋಗಿ ಬೇಳೆ ಪಾಯಸ ಮತ್ತು ಜೇನುತುಪ್ಪ ನೀಡಿದ ಬೇಡನು ನಾನೇ ಸ್ವಾಮಿ. ಈ ಒಂದು ಹೊತ್ತಿನ ದಾನಕ್ಕೆ ನಾನು ಈ ರಾಜನಿಗೆ ಮಗನಾಗಿ ಹುಟ್ಟಿ ಈ ರಾಜ್ಯವನ್ನು ಆಳಲು ಹೋಗುತ್ತಿದ್ದೇನೆ. ಒಂದು ದಿನದ ದಾನಕ್ಕೆ ಇಷ್ಟು ದೊಡ್ಡ ಫಲ ಬಂದಾಗ ನಿತ್ಯ ಅನ್ನದಾನ ಮಾಡುವ ಮಹಾನುಭಾವರಿಗೆ ಎಂತಹ ಫಲ ಸಿಗುತ್ತದೆಯೋ ನೀವೇ ಊಹಿಸಿಕೊಳ್ಳಿ. ಇದೇ ಅನ್ನದಾನದ ಮಹತ್ವ ಎಂದು ಹೇಳಿ ಆ ಮಗು ಮರುಕ್ಷಣದಲ್ಲೇ ಏನೂ ಅರಿಯದ ಕಂದನಂತೆ ಅಳಲು ಪ್ರಾರಂಭಿಸಿತು. ಬ್ರಾಹ್ಮಣ ಬಹಳ ಆಶ್ಚರ್ಯಪಟ್ಟು ತನ್ನ ಊರಿಗೆ ಹಿಂತಿರುಗಿ ನಡೆದಿದ್ದೆಲ್ಲ ತನ್ನ ಪತ್ನಿಯೊಂದಿಗೆ ಹೇಳುತ್ತಾರೆ. ಆ ದಂಪತಿಗಳು ಅಂದಿನಿಂದಲೂ ತಾವು ಕೈಗೊಂಡ ಅನ್ನದಾನ ಕಾರ್ಯಕ್ರಮವನ್ನು ಎಂದಿಗೂ ಬಿಡದೆ ಧನ ಧಾನ್ಯ ಸಮೃದ್ಧಿಯಿಂದ ಸುಖವಾಗಿ ಇರತೊಡಗಿದರು. ಒಂದು ದಿನ ಎದುರಿನವರ ಹಸಿವು ನೀಗಿಸಿದ ಕಾರಣವೇ ಬೇಡ ಎಷ್ಟೊಂದು ಪುಣ್ಯವನ್ನು ಪಡೆದು ಉತ್ತಮ ಜನ್ಮವನ್ನು ಪಡೆದರು. ಅನ್ನದಾನ ಮಾಡುವುದರಿಂದ ಉತ್ತಮ ಗತಿಗಳು ಇರುತ್ತವೆ ಎಂಬುದಕ್ಕೆ ಈ ಕತೆ ನಮಗೆ ನಿದರ್ಶನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.